ಫಸ್ಟ್ ಆಫ್ ಆಲ್ ಎಲ್ಲದಕ್ಕಿಂತ ಮುಂಚೆ ಇದು ನಮ್ಮ rugby Ugadi first celebration. So ಇಲ್ಲಿ ನೀವು ಒಂದು ನೂರು ನೂರ ಇಪ್ಪತ್ತು ಜನ ಕನ್ನಡಿಗರನ್ನ ನೋಡ್ತಾ ಇದ್ದೀರಾ.
ಕಾಯಿ ಹೋಳಿಗೆ ಫ್ರಮ್ ಇಂಡಿಯಾ.
ಇಂಡಿಯಾದಿಂದನೇ ತರಿಸಿದ್ದ?
ಎಸ್ ಎಸ್ ಇಂಡಿಯಾದಿಂದ ತುಂಬಾ ಕಷ್ಟಪಟ್ಟು ಫ್ರೆಶ್ ಆಗಿ ಮಾಡಿರೋದು ತರಿಸಿದೀವಿ.
Aditi Anaga, I'm Aditi, she's Anaga.
ನಿಂಗೆ ಕನ್ನಡ ಬರುತ್ತಾ?
Uh, I can understand you quite well.
ಆಯ್ತು, ಕನ್ನಡ ಕಲಿಬೇಕಪ್ಪ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಸೊ ಎಲ್ಲ ಇಂಡಿಯನ್ಸಿಗೆ ನಿಮ್ಮ IndiaNish ಕಡೆಯಿಂದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಆ್ಯಂಡ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಯು ಕೆ ಅಲ್ಲಿರೋ ಇಂಗ್ಲೆಂಡ್ನಲ್ಲಿರುವಂಥ ಒಂದು ಸಣ್ಣ ಟೌನು ರಗ್ಬಿನಲ್ಲಿದ್ದೀನಿ. ಸೊ ಏನಪ್ಪ ಅಂತಂದರೆ ಇವಾಗ ಆ್ಯಕ್ಚುಲಿ you ಕೆನಲ್ಲಿ ಎಷ್ಟು ಇಂಡಿಯನ್ಸ್ ಆಗ್ಬಿಟ್ಟಿದ್ದಾರೆ ಆಗ್ಬಿಟ್ಟಿದ್ದಾರೆ ಅಂದರೆ ಇಂಡಿಯನ್ ಆಕ್ಯುಪೈಡ್ ಯು ಕೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಸಿಗ್ತಾರೆ ಗುರು. ಎಸ್ಪೆಷಲಿ ನಾನು ಇವತ್ತು ರಗ್ಬಿ ಅನ್ನೋ ಊರಲ್ಲಿದ್ದೀನಿ. ಇಲ್ಲಿ ನಮ್ಮ ಕನ್ನಡಿಗರೇ ಎಲ್ಲ ಸೇರಿಕೊಂಡು ಯುಗಾದಿ ಹಬ್ಬದ ಪ್ರಯುಕ್ತ ನಾವು ಒಂದು ಸೆಲೆಬ್ರೇಷನ್ನ ಹಮ್ಮಿಕೊಂಡಿದ್ದೀವಿ ಇಲ್ಲಿ. ಸೊ ಎಲ್ಲ ಒಂದು ಕಲ್ಚರಲ್ ಈವೆಂಟ್ಸು, ಡ್ಯಾನ್ಸ್ ಆಗಿರ್ಬೋದು, ಎಲ್ಲ ಸಿಂಗಿಂಗು ಮತ್ತು ಒಳ್ಳೆ ಹಬ್ಬದೂಟ ಕೂಡ ಇದೆ. ಸೊ ಬನ್ನಿ ಒಳಗಡೆ ಹೋಗೋಣ. ಇವತ್ತಿನ ಫಂಕ್ಷನಲ್ಲಿ ಏನೇನಾರ ಏನೇನೆಲ್ಲ ಇರುತ್ತೆ, ನಮ್ಮ ಕನ್ನಡಿಗರನ್ನೆಲ್ಲ ಹೆಚ್ಚಾಗಿ ಮಾತಾಡ್ಸೋಣ, ಅವರು ಹೇಗೆ ಇಲ್ಲಿ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ ಎಲ್ಲದನ್ನು ಕೇಳಿ ತಿಳ್ಕೊಳ್ಳೋಣ. ಹಾಗೆ ಒಂದು ಒಳ್ಳೆ ಹಬ್ಬದೂಟ ಕೂಡ ಮಾಡೋಣ. ಸೊ ಮಿಸ್ ಮಾಡ್ದಲೇ ಕಂಪ್ಲೀಟ್ ವ್ಲಾಗ್ನ ನೋಡಿ. ಓಕೆ, ಬನ್ನಿ, ತಡ ಮಾಡೋದು ಬೇಡ, let's explore.
ಮಸ್ತ್ ಮಜಾ ಮಾಡಿ.
Brahmadeva Tathastu.
Okay ನೋಡಿ, ಇಲ್ಲೆಲ್ಲ ಇವಾಗ ಹಬ್ಬದೂಟ ರೆಡಿಯಾಗಿದೆ. ಇಲ್ಲಿ ನಮ್ಮ ಅಧ್ಯಕ್ಷರಿದ್ದಾರೆ, ವೇದ ಮೇಡಮ್ ಅವರು. ಇವರೇ ಎಲ್ಲ ಊಟದ ಜವಾಬ್ದಾರಿ ವಹಿಸ್ಕೊಂಡಿರೋದು. So madam,
hello, ನಮಸ್ಕಾರ. ಸಾರಿ ಸಾರಿ.
okay okay madam, ಒಂದೊಂದೇ ಐಟಮ್ಸ್ ಏನೇನಿದೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ.
ಹಾ, ಮಾವಿನ ಕ್ಷೀರ ಇದೆ, ತುಪ್ಪ ಇದೆ, ಕಾಯಿ ಹೋಳಿಗೆ ಫ್ರಮ್ ಇಂಡಿಯಾ.
ಓಕೆ, ಓ ಇಂಡಿಯಾದಿಂದನೇ ತರಿಸಿದ್ದ?
ಬೇವು, ಎಸ್ ಎಸ್ ಇಂಡಿಯಾದಿಂದ ತುಂಬಾ ಕಷ್ಟಪಟ್ಟು ಫ್ರೆಶ್ ಆಗಿ ಮಾಡಿರೋದು ತರಿಸಿದೀವಿ ತುಂಬಾ ಇಂದ.
ಓ ಸೂಪರ್ ಗುರು, ಇದು ಸಖತ್ ಇಷ್ಟ ಆಯ್ತು. ಇಂಡಿಯಾದಿಂದನೇ ತರಿಸಿದ್ದಾರೆ, ಇಲ್ಲಿ ಮಾಡ್ಸಿರೋದಲ್ಲ, ಸಖತ್ತಾಗಿದೆ. ಓಕೆ, ಇದು ಬೇವು ಬೆಲ್ಲ.
ಆಮೇಲೆ ಬೇವು ಬೆಲ್ಲ ಟ್ರೆಡಿಷನಲ್ ಆಗಿ ಯುಗಾದಿ ಹಬ್ಬದ ಸಿಹಿ ಕಹಿ ತಿನ್ಬೇಕು ಅಂತ ಇದು ಮಾಡಿಸಿದೀವಿ.
ಓಕೆ,
ಆಮೇಲೆ ಕೋಸಂಬರಿ, ಕೋಸಂಬರಿ ಬಂದು ನಮ್ ರಾಜ್ ಅವ್ರು ಮಾಡಿದ್ದಾರೆ, ಅವ್ರ ಕೈ ಹರಿ ರಾಜೇಶ್ ಅವ್ರು ಮಾಡಿದ್ದಾರೆ.
ಇವರು ರಾಜೇಶ್ ಮತ್ತೆ ಗಾಯತ್ರಿ ಅವರು.
ಮತ್ತೆ ಉಪ್ಪಿನ ಉಪ್ಪು ಉಪ್ಪಿನಕಾಯಿ, ಕೋಕೋನಟ್ ಚಟ್ನಿ ಫಾರ್ ವಡೆ, ಆಮೇಲೆ ಇದಕ್ಕೆ raita for pulao and butter milk, ಮಜ್ಜಿಗೆ ಟ್ರೆಡಿಷನ್ ಆಗಿ ಅಗೈನ್ ಹಬ್ಬದ ಊಟದಂಗೆ, ಉದ್ದಿನವಡೆ ಇದೆ, ಸಾಂಬಾರ್, ಪನ್ನೀರ್ ಬಟರ್ ಮಸಾಲ ಮೇನ್ಲಿ ಮಕ್ಳಿಗೋಸ್ಕರ ಅಂತ ತರಿಸಿದೀವಿ, ಬಟ್ ಎಲ್ಲಾರ್ಗು ಪಾಯಸ, ಇದು ವೆಜಿಟೇಬಲ್ ಪಲಾವ್, ವೈಟ್ ರೈಸ್, ಆಮೇಲೆ ಪಲ್ಯ ಇದೆ, ಆಮೇಲೆ ಚಪಾತೀಸ್ ಆ್ಯಂಡ್ ಚಪಾತಿ ಮತ್ತೆ ಹಪ್ಪಳ, ಮತ್ತೆ ಹಪ್ಪಳ.
ಓ ಓಕೆ, ಓಕೆ, ಪ್ರಾಪರ್ ಇನ್ ಹಬ್ಬದ ಊಟ ರೆಡಿ ಆಗಿದೆ.
ಪ್ರಾಪರ್ ಯುಗಾದಿ ಹಬ್ಬದ ಊಟನ ಎಲ್ಲರಿಗೂ ಮಾಡ್ಸೋಣ ಅಂತ ರೆಡಿ ಆಗಿದ್ದೀವಿ. ಅದು ಫಸ್ಟ್ ಟೈಮು ರಗ್ಬಿನಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ತುಂಬಾ ಜನ ವಾಲಂಟಿಯರ್ಸ್ ಹ್ಯಾಂಡ್ ಕೊಡ್ತಾ ಇದ್ದಾರೆ. Thank you for everybody, thank you.
Okay, so ನೋಡಿ ಇಲ್ಲೆಲ್ಲ ನಮ್ಮ ಕನ್ನಡದವರೆಲ್ಲ ರೆಡಿ ಆಗಿದ್ದಾರೆ, ಎಲ್ರೂ ಈಕ್ವಲಿ ಸಪೋರ್ಟ್ ಮಾಡ್ತಾರೆ.
ಏನೋ ಹೇಳ್ತಿದ್ದೀನಿ ಸುಮ್ಮನಿರಪ್ಪ.
Behind every successful event there is a lady ಅಂತಾನು ಪ್ರೂವ್ ಮಾಡಿದ್ರು.
Thank you.
ಬಡ್ಸೋ ಅಂತ ಟೈಮ್ ಬಂತು, ಎಲ್ಲ ಇವಾಗ ಬಡ್ಸೋಣ ಬನ್ನಿ ಎಲ್ಲ. ಸೊ ಇಲ್ಲಿ ladies gang ಕೂತಿದೆ.
Single get
ಸೊ ಬನ್ನಿ, ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಒಂದು ಐದಾರು ವರ್ಷದಿಂದ ಇಲ್ಲೇ ಸೆಟ್ಲ್ ಆಗಿರ್ತಾರೆ. ಸೊ ಇವರು ಯು ಕೆ ನಲ್ಲಿ ಹೇಗೆ ಒಂದು ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ ಎಲ್ಲರ ಹತ್ರನೂ ಕೇಳಿ ತಿಳ್ಕೊಳ್ಳೋಣ.
ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ಲದಕ್ಕಿಂತ ಮುಂಚೆ ಇದು ನಮ್ಮ rugby Ugadi first celebration. So ಇಲ್ಲಿ ನೀವು ಒಂದು ನೂರು ನೂರ ಇಪ್ಪತ್ತು ಜನ ಕನ್ನಡಿಗರನ್ನ ನೋಡ್ತಾ ಇದ್ದೀರಾ. ಆ, ನಮ್ಮ ಮಕ್ಕಳು ಇವಾಗ ನೀವು ಅಲ್ಲಿ ಅರೌಂಡ್ ನೋಡಿದ್ರೆ ಬಾಳೆ ಎಲೆ ಊಟ, which was very particular ನಮ್ಮ ಕನ್ನಡ ಇದಕ್ಕೆ. ನಾವು I think Ugadi is very much the same ಎಲ್ಲ ಕಡೆ, ಬಟ್ ನಮ್ಮ ಮನೇಲಿ mainly it is about cleaning the house, welcoming God. ಅದೇ ಬೆಳಿಗ್ಗೆ ನಾರ್ಮಲಿ ಹಳ್ಳೆಣ್ಣೆ ಸ್ನಾನ, ಆಮೇಲೆ ಹಬ್ಬದ ಊಟ, ಬೇವು ಬೆಲ್ಲ ಸರ್ಸಿ ವಿಶಿಂಗ್ ಎವ್ರಿ ಒನ್. ಹಳ್ಳೆಣ್ಣೆಲ್ಲ ಮೋಸ್ಟ್ಲಿ ಇಲ್ಲಿ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಆ, ಇಲ್ಲಿ, ಬಟ್ ಎಳ್ಳೆ ಅದು ಸ್ನಾನ.
ಓಕೆ, ಸೊ ಎಕ್ಸ್ಪೀರಿಯನ್ಸ್ ಹೇಗಿದೆ? ಲೈಕ್ ಯೂಶಲಿ ಈಗ ಇಂಡಿಯಾದಲ್ಲಾದರೆ ನಾವು ಪ್ರಾಪರಾಗಿ ಮಾಡ್ತೀವಿ. ಸೊ ಅವೇ ಫ್ರಮ್ ಇಂಡಿಯಾ
But ನಾನು ಹೇಳೋದು, away from India, I think we make a lot of effort to keep the culture going on. ಯಾಕಂದ್ರೆ ಇವತ್ತೇನೋ ಸ್ಯಾಟರ್ಡೆ ಸಂಡೇ ಬಂದಿದೆ ಈ ಸತಿ, ಬಟ್ ಬೇರೆ ಟೈಮಲ್ಲಿ ಸ್ಯಾಟರ್ಡೆ ಸಂಡೇ ಬಂದಿಲ್ಲ ಅಂದರೆ we are juggling with work life, but still ಬಾಳೆ ಎಲೆ ಊಟ ಮನೇಲೂ ಮಾಡ್ತೀವಿ, and then to let our children know what the culture is. So I think we still take two two times the effort than what it happens in India. ಯಾಕಂದರೆ ಇಂಡಿಯಾಲಿ ಒಂದ್ಸತಿ ರಜಾ ಸಿಗತ್ತೆ ನಿಮಗೆ, ಬಟ್ ಇಲ್ಲಿ ಮಾವಿನ ತೋರಣ ನಾವು ತೊಗೊಂಬರ್ತೀವಿ, ಸುಮಾರು ಜನ ಮಾವಿನ ತೋರಣ ತಟ್ ಕಟ್ತೀವಿ. ಸೊ ಹಬ್ಬದೂಟ, ಮೇನ್ಲಿ it is ಹಬ್ಬದೂಟ.
Okay, thank you.
Okay.
ಇದು ಭಾಗ್ಯ. ನಾನು ರಗ್ಬಿಗೆ ಬಂದು ಮೋರ್ ದೆನ್ ಟೆನ್ ಇಯರ್ಸ್ ಆಯ್ತು ಈಗ, and this is our first gathering as a Kannada community. So ತುಂಬ ಖುಷಿ ಆಗ್ತದೆ ಎಲ್ಲರನ್ನು ಒಟ್ಟು ಒಟ್ಟು ಸೇರಿಸಿ ಯುನೋ ಸೆಲೆಬ್ರೇಟ್ ಮಾಡುವಾಗ. I really hope we can keep up with this tradition, which is a very good opportunity for all of us to come together as a community, and also it will definitely help our children to keep up with their tradition and their roots. Uh, I really hope we, we can continue doing this every year. Thank you.
ನಮಸ್ಕಾರ ನಿಶಾಂತ್, ನಾನು ಗಾಯತ್ರಿ ಅಂತ. ನಾವು ಯು ಕೆಗೆ ಬಂದು ಹದಿನೈದು ವರ್ಷ ಆಯಿತು. ಮೇಯ್ನಾಗಿ ಯುಗಾದಿ ಅಂದರೆ ಹೌದು, ಹರಳೆಣ್ಣೆ ಸ್ನಾನ ಮಾಡ್ತೀವಿ. ಇದು ಫಸ್ಟು ಬೇವು, ಆಮೇಲೆ ಬೆಲ್ಲ ತಿಂದು ಮಗನಿಗೆ ಮೇಯ್ನಾಗಿ ಯುಗಾದಿ ಹಬ್ಬದ ಪ್ರಯುಕ್ತ ಏನು ಹಬ್ಬದ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ, ಏನು ರೀಸನ್ ಇದೆ, ಮತ್ತು ನಮ್ಮ ಅಪ್ಪ ಅಮ್ಮ ಎಲ್ಲ ಹೇಗೆ ಮಾಡ್ತಿದ್ರು, ಅದನ್ನು ಕಲಿಸ್ಕೊಡ್ಬೇಕು ಅಂತ ಭಾಳ ಉತ್ಸಾಹದಿಂದ ಅವನಿಗೆ ಹೇಳ್ಕೊಡ್ತೀವಿ. ಆ್ಯಂಡ್ ಈ ಥರ ಪ್ರೋಗ್ರಾಮಿಗೆ ಬರೋದು ಮಕ್ಕಳಿಗೆ ಭಾಳ ಇನ್ಫ್ಲೂಯೆನ್ಸ್ ಆಗುತ್ತೆ, ಒಳ್ಳೆ ಆ, ಪಾಠ ಕಲಿತಾರೆ. ಮತ್ತು ನಮ್ಮ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ನೋಡಿ ಅವ್ರಿಗೂ ಇಂಟ್ರೆಸ್ಟ್ ಬಂದು ಅವನು ಪಾರ್ಟಿಸಿಪೇಟ್ ಮಾಡೋಷ್ಟು ಮುಂದಕ್ಕೆ ಬಂದಿದ್ದಾನೆ. So it gives them a really good push. ಹಾಂ, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಯ್ ಆಂಟಿ, ಚೆನ್ನಾಗಿದೆ? ಹಾಂ, <laughs> ಎಲ್ಲ ಇಷ್ಟ ಆಗ್ತಾ ಇದೆಯಾ ಆಂಟಿ? ಒನ್ ಒನ್ ಥಿಂಗ್ ನಿಮಗೆ ಎಲ್ಲ, what what you like the most so far?
You anchoring.
Oh, thank you. <laughs> Hi ಅಮ್ಮ, how have you been?
I am fine.
ಊಟ ಆಯ್ತಾ ಅಮ್ಮ?
ಆಯ್ತು. ಇನ್ನು ನೆಕ್ಸ್ಟ್ ನಿಮ್ಮಿಬ್ಬರು ಮದುವೆ ಊಟ ಮಾಡಕ್ಕೆ ಕಾಯ್ತಾ ಇದ್ದೀನಿ. ಯಾವಾಗ ಕೂಡ ಯಾವಾಗ ಹಾಕ್ಸ್ತೀರಾ ಮದುವೆ ಊಟನ? ಫಸ್ಟ್ ನಿಂದ ಫಸ್ಟ್ ನಿಂದ ಮದುವೆ ಮಾಡ್ಕೋತೀರಾ? ಈ ಥರ ಬಾಳೆ ಎಲೆಲಿ ಬಾಳೆ ಎಲೆ ಊಟ ಹಾಕಿಸ್ತೀರಾ?
ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ?
No, no. Neha, what, what are your opinions of this?
Uh, I've got no opinion. Auntie, but you will be invited to my wedding, don't worry.
Oh, thank you.
Hello. ಚೆನ್ನಾಗಿದೆ ಊಟ ಎಲ್ಲ?
First class.
Rating out of ten ಊಟ ಎಲ್ಲ?
Rating out of ten, eleven out of ten. <laughs> Lovely people and uh, delicious food. Thank,
Thank you. Thank you. Auntie, how have you been?
Hi. Uh, it's really good, and uh, thanks to the organizers.
Yeah. Yeah.
And thanks a lot to the people who initiated this.
Yeah.
And I think we should keep going this.
Uncle, one word to describe the day, quick.
Fantabulous.
Fantabulous.
Yes.
New word in the dictionary. <laughs> Yeah. So, how, what are your opinions of the food, the performance?
Enjoyed it. Enjoyed the whole day. Yeah, the food was great, and the program in the morning was wonderful. Waiting for the afternoon.
Are you excited for the- Uh, Auntie.
ಮಸ್ತ್ ಮಜಾ ಮಾಡಿ.
How are you?
<laughs> ನೀವು ನಿಮ್ಗೆ ಏನು ಇಷ್ಟ ಆಯ್ತು ಆಂಟಿ?
ನಂಗೆಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯ್ತಾ? ಒಂದು ಒಂದು ಹೇಳ್ಬೇಕು ನಮಗೆ.
ನಂಗೆ chapati paneer.
Chapati paneer. Oh, thank you. Okay. Hello, it's a superstar. How are you? What's your favorite thing today? ಏನು ಇಷ್ಟ ಆಯ್ತು? ಇಷ್ಟ ಆಯ್ತಾ ಊಟ ಅಂಕಲ್?
ನಿಜವಾಗ್ಲೂ ಏನೋ ಹಬ್ಬದ ಊಟ ಮತ್ತು ಜನಗಳು, ಮೇನ್ಲಿ ಪೀಪಲ್ ಮೇಕ್ಸ್ the ಏನೋ ಫೆಸ್ಟಿವಿಟೀಸ್.
ಹಾಂ
ಎಷ್ಟು ಜನ ರಗ್ಬಿಯಿಂದ ಪಕ್ಕ ಲೆಸ್ಟರ್ ಇಂದ ಬಂದಿದ್ದಾರೆ.
ಹಾ.
ಏನೋ ಬಂದು ಮೇಕಿಂಗ್ it completeness. ಅದ್ರ ಜೊತೆ ಈ ಊಟ ಜೊತೆ ಕೂತ್ಕೊಂಡು ಊಟ ಮಾಡಿದಾಗ ಹಿಂಗೆ ಮತ್ತೆ ಸ್ನೇಹಿತರ ಜೊತೆ ಕೂತ್ಕೊಂಡು ಇನ್ನೂ ಚೆನ್ನಾಗಿ ಅನಿಸ್ತಾ ಇದೆ. So really enjoying it.
Hi ಅಪ್ಪ.
How are you finding the day?
How are finding it?
ಓ, ತುಂಬಾ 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 ಚೆನ್ನಾಗಿದೆ.
ನಮಸ್ಕಾರ ಅಂಕಲ್, ನಿಮ್ಗೆ ಏನು ಇಷ್ಟ ಆಯ್ತು ಇವತ್ತು?
ಇವತ್ತು ಹೋಳಿಗೆ.
ಹೋಳಿಗೆ.
ಹೋಳಿಗೆ ಸೂಪರ್.
ಸೂಪರ್. ಆಂಟಿ, ನೀವು ಆಂಕರ್ ಮಾಡ್ತಾ ಇದ್ದೀರಾ, ಚೆನ್ನಾಗಿ ಮಾಡ್ತಾ ಇದ್ದೀರಾ.
Thank you. ನಿಮ್ಮಿಬ್ಬರ ಹೆಸರೇನು?
Uh, Nihar.
Nihar, ನಿನ್ ಹಾಡಿನ ಹಾಡಬೇಕು ನೀನು. ಹಾ, ನಿಂಗೆ ಕನ್ನಡ ಬರುತ್ತಾ?
Uh, I can understand it quite well.
ಆ, ಆಯ್ತು, ಕನ್ನಡ ಕಲಿಬೇಕಪ್ಪ. ಆಮೇಲೆ
ನಂಗೆ ಬರುತ್ತೆ, ನಂಗೆ ಬರುತ್ತೆ.
ಹೌದಾ? ನಿಮ್ಮ ಹೆಸರೇನು?
ದಿಶಾಂತ್, ದಿಶಾಂತ್.
ಓಕೆ, ನೈಸ್ ನಿಶಾಂತ್. ಚೆನ್ನಾಯ್ತಾ ಊಟ? ಚೆನ್ನಾಯ್ತಾ?
ಏನ್ ಇಷ್ಟ ಆಯ್ತು ನಿಮ್ಗೆ? ಒಂದ್ ಹೇಳ್ಬೇಕು.
ನನಗೆ ರಿಯಲ್ ಆಗಿ ಇಷ್ಟ, ನನ್ ಪನ್ನೀರ್ ತುಂಬಾ ಇಷ್ಟ.
ಹಾ.
ನಂಗೆ ಮೇನ್ ಬಾಳೆಲೆ ಊಟ ತುಂಬಾ ಇಷ್ಟ.
ಆಯ್ತು. ಹಾಯ್ ಆಂಟಿ, ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀನ್ ಹೇಗಿದೀಯಾ?
ನಾವು ಚೆನ್ನಾಗಿದ್ದೀವಿ ಆಂಟಿ. ನಿಮ್ಗೆ ಏನ್ ಇಷ್ಟ ಆಯ್ತು ಇವತ್ತು?
ಎಲ್ಲ ಊಟ ಚೆನ್ನಾಗಿದೆ.
ಹಾ.
ಯಾಕಂದ್ರೆ ಫೇವ್ರೇಟ್ ಹೋಳಿಗೆ.
ಒಂದು ಒಂದು ಫೇವ್ರೆಟ್.
ಮುಖ ನೋಡಿದೀರಾ ನೀವು? ಇವ್ರು ಯಾರು ಗೊತ್ತಿದ್ಯಾ?
ಅವರಮ್ಮ. ಸರ್, ಚೆನ್ನಾಗಿದ್ದೀರಾ?
ಸೂಪರ್.
ಊಟ ಇಷ್ಟ ಆಯ್ತಾ? ಪ್ರೋಗ್ರಾಮ್ ಎಲ್ಲ ಇಷ್ಟ ಆಗಿದೆಯಾ ನಿಮ್ಗೆ? ಒಂದ್ ಹೇಳ್ಬೇಕು, ಯಾವ್ದು ಇಷ್ಟ ಆಗಿದೆ ಅಂತ.
ನನಗೆ ಬಹಳ ಇಷ್ಟ ಆಗಿದ್ದು ಪನ್ನೀರ್ ಮಸಾಲ.
ಮಸಾಲ. ಆಂಟಿ, ಚೆನ್ನಾಗಿದ್ದೀರಾ ಆಂಟಿ?
ಎಸ್ ಎಸ್ ಚೆನ್ನಾಗಿದ್ದೀನಿ. ನನಗೆ ಮಾವಿನ ಹಣ್ಣಿಂದು ಸೀಕರಣೆ ತುಂಬ ಇಷ್ಟ ಆಯಿತು. Thank
ನಿಮ್ಮ ಪರ್ಫಾರ್ಮೆನ್ಸ್ಗಳೆಲ್ಲ ಇಷ್ಟ ಆಗ್ತಾ ಇದೆಯಾ ಆಂಟಿ?
ಎಲ್ಲದು ತುಂಬ ಇಷ್ಟ ಆಯಿತು. ಆ್ಯಂಡ್ ಮೋಸ್ಟ್ ಇಷ್ಟ ಆಗಿದ್ದು ಮಕ್ಕಳೆಲ್ಲ ಬಂದು ಬಡಿಸ್ತಾ ಇದ್ದಿದ್ದು ಇಲ್ಲಿ.
Okay.
And ನಿಮ್ಮ ಹಾಗೆ ಇಂಟರ್ವ್ಯೂ ಮಾಡ್ತಾ ಇರೋದು, that is the best part.
Thank you aunty. ಚೆನ್ನಾಗಿದ್ದೀರಾ? ಚೆನ್ನಾಗಿ. ನಿಮ್ಗೆ ಏನು ಇಷ್ಟ ಆಯ್ತು ಇವತ್ತು?
ಎಲ್ಲ ಇಷ್ಟ ಅಂತ, ತುಂಬಾ ಚೆನ್ನಾಗಿದೆ ಮಾವಿನ
ಅಂಕಲ್.
ಫಂಕ್ಷನ್ ತುಂಬಾ ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ?
Yes.
One word, one word to describe the whole thing.
Arrangement.
Arrangement.
Top notch.
Top notch.
ಬೊಂಬಾಟ್ ಊಟ.
ಬೊಂಬಾಟ್. ನೀವು ಪರ್ಫಾರ್ಮೆನ್ಸ್ ಎಲ್ಲ ಇಷ್ಟ ಆಯ್ತಾ ನಿಮಗೆ?
ತುಂಬಾ ಚೆನ್ನಾಗಿತ್ತು.
Hello young man.
Bihi, look there.
Young man, hello, how are you?
Say I'm fine.
How are you?
That's the mic. That's the mic. You speak.
Speaking to him.
Say I'm doing fine. I'm enjoying.
Enjoy.
Yes,
ನಿಮ್ಗೆ ಒನ್ ವರ್ಡ್ ಡಿಸ್ಕ್ರೈಬ್ ಮಾಡೋಕ್ಕೆ, ಎಲ್ಲಾನು ಎಲ್ಲ ಡಿಸ್ಕ್ರೈಬ್ ಮಾಡೋಕ್ಕೆ ಒನ್ ವರ್ಡ್ ಹೇಳಿ ನಮ್ಗೆ.
ಬೊಂಬಾಟಾಗಿದೆ.
ಬೊಂಬಾಟಾಗಿದೆ. Thank you. ನಮಸ್ಕಾರ ಅಂಕಲ್, ನಿಮ್ಗೆ ಏನು ಇಷ್ಟ ಆಯ್ತು ಇವತ್ತು?
ಎಲ್ಲ ಇಷ್ಟ ಆಯ್ತಪ್ಪ, ತುಂಬಾ ಚೆನ್ನಾಗಿದೆ.
ಎಲ್ಲ ಇಷ್ಟ. ಒಂದು ಒಂದು ಇಷ್ಟ ಊಟ ಬೊಂಬಾಟ್.
ಊಟ ಬೊಂಬಾಟ್, ಸೂಪರ್.
ಎಲ್ಲ. ಅಂಕಲ್, ನಿಮ್ಗೆ ಊಟ ಇಷ್ಟ ಆಯ್ತಾ ಅಂಕಲ್? ನಿಮ್ಗೆ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಊಟ.
ನಿಮ್ಮ performance ಎಲ್ಲ ಇಷ್ಟ ಆಯ್ತಾ?
It's a splendid- ಮಕ್ಕಳ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. And to describe the event in one word, it's a splendid event.
Thank you.
Very good.
Splendid, very good.
Hi, uncle. I like your hairstyle, uncle, by the way.
Thank you, thank you.
<laughs> So, what, what would you describe the whole program?
Awesome.
Awesome.
Happy to be here.
Yeah. What's the uh, ನಿಮ್ಮ ಪ್ಲೇಟಲ್ಲಿ ಏನು ಇಷ್ಟ? ಅಟ್ಲೀಸ್ಟ್ ಬಾಳೆ ಎಲೆಯಲ್ಲಿ.
ಈಗ ಪ್ಲೇಟ್ ಎಲ್ಲ ಇಷ್ಟ ಆಯಿತು. Paneer was very nice.
ನಮಸ್ಕಾರ.
ನಿಮಗೆ ಪ್ರೋಗ್ರಾಮ್ ಇಷ್ಟ ಆಗ್ತಾ ಇದೆ ಅಂಕಲ್?
ತುಂಬಾ ಚೆನ್ನಾಗಿದೆ.
ನಿಮ್ಗೆ ಏನು ಇಷ್ಟ ಆಗ್ತಾ ಇದೆ ಊಟದಲ್ಲಿ? ಏನಾದರೂ ಆಗ್ಬೋದು.
ಏನಾದ್ರೂ ಮಿಕ್ಕಿದ್ಯಾ?
Performance ಅಲ್ಲಿ.
ಎಲ್ಲ ಖಾಲಿ ಆಗ್ತಾ ಇದೆ. ಎಲ್ಲ ಇಷ್ಟ ಆಗಿದೆ.
ಹಾ, ಒಳ್ಳೇದಾಯ್ತು.
Thank you.
ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಹಾಂ, thank you. ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ. ನೀವು ನಿಮಗೆ ಊಟ ಎಲ್ಲ ಇಷ್ಟ ಆಯ್ತಾ?
ಎಲ್ಲ ತುಂಬ ಚೆನ್ನಾಗಿದೆ.
ಪರ್ಫಾರ್ಮೆನ್ಸ್ ಎಲ್ಲ ಇಷ್ಟ ಆಯ್ತಾ? ಯಾವ ಪರ್ಫಾರ್ಮೆನ್ಸ್ ನಿಮಗೆ ಸ್ಟ್ಯಾಂಡ್ ಔಟ್ ಆಯಿತು ಅನಿಸ್ತಾ ಇದೆ?
ಮೂರು ಜನ ಹುಡುಗಿರು ಭರತನಾಟ್ಯ ಮಾಡಿದ್ರಲ್ಲ, ಅದು.
Yeah, yeah, yeah. We agree, we agree. Thank you.
Hello.
Hello, ನಮಸ್ತೆ. ಚೆನ್ನಾಗಿದ್ದೀರಾ ಆಂಟಿ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ. I'm fine, yeah. Performance, ಊಟ ಎಲ್ಲ ಇಷ್ಟ ಆಯ್ತಾ?
ಚೆನ್ನಾಗಿತ್ತು.
Ten out of ten rating?
Yeah, of course, ten out of ten. ಸಖತ್.
One word to describe the whole thing.
Amazing, okay.
Amazing. Okay. I like your hairstyle too as well.
Thank you, thank you. Yeah, it's, it's, it's like going to an Indian marriage at the moment, so it's like it's very good.
Yeah. Yeah. ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ. ಪೂರ್ತಿ ಪ್ರೋಗ್ರಾಮ್ ಇಷ್ಟ ಆಯ್ತು. ಊಟ ಚೆನ್ನಾಗಿದೆ.
What's your favorite item?
ಆ, ಹೋಳಿಗೆ ಹೋಳಿಗೆ ತುಂಬ ಚೆನ್ನಾಗಿದೆ.
Okay, uh, what was the interview about?
So, how have you enjoyed this program?
Good.
Good. Is that
Uh, really fun.
Really fun? Yeah.
Um, good. Two, two weirdos are interviewing me right now, so.
Okay.
Okay.
<laughs> So It's nice.
We'll take that.
It's, that's, the, that's the only negative.
Yeah, I think- Yeah. Here. Hello.
Hello.
How have you been?
Good.
So, one word to describe the whole program.
Amazing.
Yeah. Amazing.
Yes.
Any other?
Bro, he went just five minutes ago.
Horrible.
You're saying he wants to leave.
Yeah, it was nicely organized.
Yeah. One word to describe the whole thing.
Outstanding.
Outstanding. Sorry, ತಿಂತಾ ಇದ್ದೀರಾ ಗೊತ್ತು. But how have you found this program so far?
Excellent. Awesome.
Performance ಇಷ್ಟ ಆಯ್ತಾ?
Excellent.
Rating out of ten ಕೊಡಿ.
Out of ten, eleven.
Yeah. Oh,
Very commentary.
uh,
Boys played well, everybody batted well, bowled well.
Oh, thank you. What are your opinions of the cricket match?
Inshallah, inshallah, everybody played well, boys played well, boys batted well.
<laughs> Now it's bowling time, isn't it?
The, the, the bowlers are bowling well, The umpires are uh, umpiring well.
Yeah. How many runs have you scored so far?
Um, two, two.
Still batting. Not out, not out, yeah. What are you doing?
Hi. So ನಾನು ಆ್ಯಕ್ಚುಲಿ ಊಟ ಮಾಡೋದ್ರಲ್ಲಿ ಬ್ಯುಸಿ ಆಗಿರೋದ್ರಿಂದ ಹುಡುಗರು ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ ಕ್ಯಾಮ್ರಾನ. ಚೆನ್ನಾಗಿ ಮಾತಾಡ್ಸ್ಕೊಂಡು ಬಂದಿದ್ದಾರೆ ಅನ್ಕೋತೀನಿ. ಸೊ ಊಟ ಮಾತ್ರ ಸಖತ್ತಾಗಿದೆ ಗುರು. ಹಬ್ಬದ ವಾತಾವರಣ ಕ್ರಿಯೇಟ್ ಆಗಿದೆ ಎಲ್ಲ ಕಡೆ. ಸೊ ಎಲ್ಲರೂ ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ಯುಗಾದಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Yeah. ಹೆಂಗಿದ್ದೀರಾ uncle?
Oh, it's been lovely. Huh? It's great.
How's the food? How's
Food's great. Very, very tasty.
What's your favorite item?
Uh, the best item is the obattu for me.
Uh, yeah, it's a very common choice for everyone, apparently. It's very, Uh, it's a very common choice for everyone.
Say again, sorry?
Apparently everyone loves it.
I just
One word to describe the whole day, whole experience.
Fantastic.
Fantastic. Oh. Hi, uncle. Superstar uncle. How are you?
I'm fine.
ಹೇಗಿದ್ದೀರಾ? ಇಷ್ಟ ಆಯ್ತಾ ಊಟ ಎಲ್ಲ?
ಸಖತ್ತಾಗಿದೆ because you all are serving.
Yeah.
It it makes the food more tastier.
Yeah, thank you, uncle. Thanks for the kind words. Hi, uncle. How have you been?
Hello, hi boys. Uh, it's been a great event. Thank you for uh, the organizers and everyone who has attended.
Yeah.
Thank you. Thanks again.
Hi, uncle. How how's your day been? ಚೆನ್ನಾಗಿದೆಯಾ ಇವತ್ತು?
ಸಖತ್ತಾಗಿದೆ ಗುರು. ಎಲ್ಲ ಊಟ ಸೂಪರ್ ಆಗಿದೆ. ಒಂದೊಂದು ಐಟಮು ಸಖತ್ತಾಗೇ ಇದೆ. ಪ್ರಾಪರ್ ಯುಗಾದಿ ಹಬ್ಬದ ಅಡಿಗೆ ಊಟ. Thank you so much.
What's your favorite item, uncle?
Holige.
ಎಲ್ಲ ಸೂಪರ್ ಆಗಿದೆ. ಫಂಕ್ಷನ್ ಎಲ್ಲ ಸಖತ್ತಾಗಿ ನಡೀತಾ ಇದೆ. ಊಟ ಸೂಪರು, ಜೊತೆಗೆ ಆ, ಹೋಳಿಗೆ ಅಂತೂ ಅಮೇಝಿಂಗ್, ತುಂಬ ಚೆನ್ನಾಗಿದೆ.
ಎಲ್ಲರಿಗೂ ಹೋಳಿಗೆ ಇಷ್ಟ ಅಲ್ವಾ ಸರ್?
ಹೌದು.
Very nice.
ಚೆನ್ನಾಗಿದೆ.
ಚೆನ್ನಾಗಿದೆ. ಸೂಪರ್ ಆಗಿದೆ ಎಲ್ಲ.
One word to describe whole day.
Amazing.
Amazing. ಹಾಂ ಆಂಟಿ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಹಾಂ, ನಿಮಗೆ ಊಟ ಎಲ್ಲ ಇಷ್ಟ ಆಯ್ತಾ ಆಂಟಿ?
ತುಂಬಾ ಚೆನ್ನಾಗಿದೆ.
ಪರ್ಫಾರ್ಮೆನ್ಸ್ ಇಷ್ಟ ಆಯ್ತಾ?
ಅಮೇಸಿಂಗ್.
ಸೊ ನಿಮಗೆ ಒನ್ ವರ್ಡ್ ಕೊಡಿ to describe the whole day. One word. Perfect. Okay, thank you. ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ, ಊಟ ಚೆನ್ನಾಗಿದೆ.
ಫಿನಿಶ್ ಮಾಡಿದ್ದೀರಾ? So rating out of ten ಊಟಕ್ಕೆ ಊಟಕ್ಕೆ ಮಾತ್ರ.
Clean clean plate.
Clean plate. ಅದು ಅದು ಹಾಗೆ ಮಾಡಿ.
ಹ್ಯಾಪಿ ಯುಗಾದಿ, ಚೆನ್ನಾಗಿದೆ.
ಪರ್ಫಾರ್ಮೆನ್ಸ್ ಎಲ್ಲ ಇಷ್ಟ ಆಯ್ತಾ ನಿಮಗೆ?
ಎಲ್ಲ ಚೆನ್ನಾಗಿದೆ.
ನಿಮಗೆ ರೇಟಿಂಗ್ ಕೊಡಿ out of ten.
Nine.
Nine? ಒಂದು ಯಾಕೆ, ಎಲ್ಲೋಯ್ತದು?
ಹಂಗೆ ಸುಮ್ಮನೆ ಔಟ್ ಆಫ್ ಕೊಡಬಾರ್ದು ಅಂದ್ಬಿಟ್ಟು ಅಷ್ಟೇ.
ಓಕೆ, ಮತ್ತೆ ನಿಮಗೆ ಒನ್ ವರ್ಡ್ ಕೊಡಿ, describe the whole day, one word.
Excellent.
Excellent. ಚೆನ್ನಾಗಿದ್ದೀರಾ?
ಹಾಯ್.
ಚೆನ್ನಾಗಿದ್ದೀರಾ ಅಂಕಲ್?
ಒಳ್ಳೆಯದು.
ನಿಮಗೆ ಯಾವ ಪ್ರೋಗ್ರಾಮ್ ಇಷ್ಟ ಆಯ್ತು ನಿಮಗೆ?
ಭರತನಾಟ್ಯಂ.
Okay.
It was very
ನೀವು ನೀವು ಪರ್ಫಾರ್ಮ್ ಏನಾದರೂ ಮಾಡ್ತಾ ಇದ್ದೀರಾ?
ನಮ್ಮ ಹುಡುಗ ಮಾಡ್ತಾ ಇದ್ದಾನೆ.
ಇಲ್ಲಿ ಈ ಹುಡುಗ?
ಸಮರ್ಥ. ಇಲ್ಲ, ಇವನಲ್ಲ.
ಓಕೆ, thank you.
ಒಬ್ಬಟ್ಟು ಚೆನ್ನಾಗಿತ್ತು.
ಒಬ್ಬಟ್ಟು ಚೆನ್ನಾಗಾಯ್ತಾ? ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರಲ್ವ ಅಂಕಲ್? ನಮಸ್ಕಾರ, ಚೆನ್ನಾಗಿದ್ದೀರಾ ಅಂಕಲ್?
ಹಾಂ, ಚೆನ್ನಾಗಿದೆ.
ಊಟ ಎಲ್ಲ ಇಷ್ಟ ಆಯ್ತಾ? ಹಾಂ, ಯಾವ್ದು ಇಷ್ಟ ಆಯ್ತು ಬಾಳೆ?
ಎಲ್ಲ ಐಟಮ್.
ಎಲ್ಲ ಒಂದು ಒಂದು ಹೇಳಿ, ಒಂದು ಹೇಳಿ.
ಒಂದು ಹೇಳ್ಬೇಕಂದ್ರೆ ಕೋಸಂಬರಿ.
ಕೋಸಂಬರಿ, ಓ.
ಧನ್ಯವಾದಗಳು. We have a small uh, certificate to be given out to the kids who took part. ಏನಂದ್ರೆ ಇದು to encourage more kids to come on stage and to display their talent. We are going to have three hip hoorays for all these kids. Hip hip! ಕೈ ಮೇಲೆ ಹಾಕಿ ನೋಡೋಣ, ಕೈ ಮೇಲೆ ಹಾಕಿ. ರೀ, ನಮ್ಗೆ ಗೊತ್ತು ನೀವು ಹೇಳ್ತೀವಿ ಇವಾಗ ಇಲ್ಲ ಇಂಡಿಯಾಗೆ ಹೋಗಿದ್ದಾರೆ ಅಂತ. So we'll talk about it later. ಆಯ್ತಾ? Again, hands up, men, hands up. ಆಯ್ತು, ಇವಾಗ ಒಬ್ರೊಬ್ರೆ ಸ್ಟೇಜ್ ಮೇಲೆ ಬನ್ನಿ, ಬನ್ನಿ.
ಗಂಡಸರು ಬನ್ನಿ, ಬೇಗ ಬೇಗ ಬನ್ನಿ ಬನ್ನಿ ಬೇಗ. Scatter yourself, ಬನ್ನಿ ಬನ್ನಿ. ವಿನಯ್, ರಾಹುಲ್ ಮುಂದೆ ಬನ್ನಿ. ನೀವಿಬ್ರು ಲೀಡಿಂಗ್. ರಾಹುಲ್ ಮುಂದೆ ನಿಂತ್ಕೊಳ್ಳಿ. ನೀವು ಮೈಕ್ ಕೊಡಿ. ರಾಹುಲ್ ಬನ್ನಿ, ಫಾಲೋ you.
ಏ ಓಕೆ ಓಕೆ.
ಬನ್ನಿ ಬನ್ನಿ. ಚಪ್ಪಾಳೆ, ಚಪ್ಪಾಳೆ.
Then you see who has a better energy. Ready ನೀವು? Okay. ಚಪ್ಪಾಳೆ, ಚಪ್ಪಾಳೆ, be ready.
ನಾನಂತೂ ಈ ಈವೆಂಟ್ನ ಸಖತ್ ಎಂಜಾಯ್ ಮಾಡಿದೆ ಗುರು. ನನಗೆ ನನ್ನ ಬಾಲ್ಯ ನೆನಪು ಬಂತು, ನನ್ನ ಒಂದು ಸ್ಕೂಲ್ ಡೇಸಲ್ಲಿ ನಡೀತಿದ್ದಂಥ ಆನ್ಯುವಲ್ ಡೇ ಫಂಕ್ಷನ್ಸ್ ಎಲ್ಲ ನೆನಪು ಬಂತು. ಸೊ ತುಂಬ ಚೆನ್ನಾಗಿತ್ತು. ಸೊ ನನ್ನಷ್ಟೇ ನೀವು ಕೂಡ ಈ ಪ್ರೋಗ್ರಾಮ್ನ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನೀವೇನು ಮಾಡಬೇಕು ಅಂತ ಗೊತ್ತಿದೆ. ಸೊ ದಯವಿಟ್ಟು ಲೈಕ್ ಮಾಡಿ, ಹಾಗೂ ಈ ವಿಡಿಯೋನ ನಮ್ಮ ಕನ್ನಡಿಗರ ಜೊತೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, keep exploring.
ನಮಗೆ ನೂರ ಎಂಟು ಕಮಿಟ್ಮೆಂಟು ಡೈಲಿ ಇರ್ತದೆ. ಲಂಕಾನೆ ಲೈಫು ಡೀಲು ಫೈನಲ್ ಆಗಿ ಸಾಯೋದೆ. ಮೊದಲು ಸ್ಟಾರ್ಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಮೇಲೆ ಫಾಸ್ಟ್ ಆಗಿ ಹೋಗ್ತಾ ಇದ್ರೆ ಇಷ್ಟ ಆಗುತ್ತೆ. ಸ್ವಲ್ಪ ಸ್ಲೋ ಆಗಿದ್ರೆ ಹೆಂಗೋ ಲೈಫು ಮ್ಯಾನೇಜ್ ಆಗುತ್ತೆ. ಓವರ್ ಸ್ಪೀಡ್ ಆಗೋದ್ರೆ ಕನ್ಫರ್ಮ್ ಆಗಿ ಡ್ಯಾಮೇಜ್ ಆಗುತ್ತೆ. ಇದು ಹೇಳ್ತಾ ಹೋಗಿ ಮುಗಿಸೋದಕ್ಕೆ ನಾಳೆ ಆಗುತ್ತೆ. ಅದು ಇದು ಒಂದು ವರ್ಲ್ಡ್ ಫೇಮಸ್ ಬುಕ್ಕು ಆಗುತ್ತೆ. ಗೆಳೆಯ ಗೆಳೆಯ ಕೇಳುವೆ ನಮ್ಮ ದಯ್ಯ, ಹೇಗಿದ್ದರೆ ಏನು ಜೊತೆಯಾಗಿರುವ ಹೀಗೆ ಎಂದೆಂದು.